ಅಪ್ಪ ತಂದೆಯೇ,
ಸ್ತೋತ್ರ.
ಪ್ರೀತಿಯ ತಂದೆಯೇ, ನಿತ್ಯ ತಂದೆಯೇ, ಪರಲೋಕದ ತಂದೆಯೇ, ಆತ್ಮವುಳ್ಳ ತಂದೆಯೇ, ಬೆಳಕಿಗೆ ಮೂಲ ಕಾರಣನಾದ ತಂದೆಯೇ, ಕನಿಕರವುಳ್ಳ ತಂದೆಯೇ, ಮಹಿಮೆಯುಳ್ಳ ತಂದೆಯೇ, ನನ್ನನ್ನು ಉಂಟು ಮಾಡಿದ ತಂದೆಯೇ, ನನ್ನನ್ನು ರೂಪಿಸಿದ ತಂದೆಯೇ, ನನ್ನನ್ನು ಸ್ಥಾಪಿಸಿದ ತಂದೆಯೇ, ನನ್ನ ನಮ್ಮ ತಂದೆಯೇ, ಎಲ್ಲರಿಗೂ ಒಬ್ಬನೇ ತಂದೆಯಾದ ದೇವರೇ, ಯೇಸು ಕ್ರಿಸ್ತನ ತಂದೆಯೇ, ಅಂತರಂಗದಲ್ಲಿರುವ ತಂದೆಯೇ, ನೀತಿಯುಳ್ಳ ತಂದೆಯೇ, ಇಸ್ರಾಯೇಲಿಗೆ ತಂದೆಯೇ, ಜೀವವುಳ್ಳ ತಂದೆಯೇ, ಪರಾತ್ಪರನಾದ ದೇವರೇ, ಮಹಾದೇವರೇ, ದೇವಾದಿ ದೇವನಿಗೆ, ಜೀವವುಳ್ಳ ದೇವರೇ, ಪ್ರೀತಿಯ ದೇವರೇ ನಿಮಗೆ, ಕರ್ತಾದಿ ಕರ್ತನೇ, ಅನಾದಿ ದೇವನೇ, ಕನಿಕರವುಳ್ಳ ದೇವರೇ, ಪ್ರಭಾವ ಸ್ವರೂಪನಾದ ದೇವರೇ, ಕೃಪೆಯುಳ್ಳ ದೇವರೇ, ಅಬ್ರಹಾಮನ ದೇವರೇ, ಈಸಾಕನ ದೇವರೇ ನಿಮಗೆ, ಯಾಕೋಬನ ದೇವರೇ ನಿಮಗೆ, ಯಶೂರನ ದೇವರೇ ನಿಮಗೆ, ಇಸ್ರಾಯೇಲಿನ ದೇವರೇ ನಿಮಗೆ, ಎಲಿಯಾನ ದೇವರೇ ನಿಮಗೆ, ದಾನಿಯೇಲನ ದೇವರೇ ನಿಮಗೆ, ದಾವೀದನ ದೇವರೇ ನಿಮಗೆ, ಶಾದ್ರೆಕ್ ಮೇಷಕ್ ಅಬೇದ್ನೆಗೋನ ದೇವರೇ ನಿಮಗೆ, ತಂದೆಯಾದ ದೇವರೇ ನಿಮಗೆ, ಮೂಲ ಪಿತೃಗಳ ದೇವರೇ ನಿಮಗೆ, ನಮ್ಮ ತಂದೆಯಾದ ದೇವರೇ ನಿಮಗೆ, ಸರ್ವಲೋಕದ ದೇವರಾಗಿರುವಾತನೇ ನಿಮಗೆ, ಲೋಕಕ್ಕೆಲ್ಲ ಒಡೆಯನಾಗಿರುವಾತನೇ ನಿಮಗೆ,
ಸ್ತೋತ್ರ. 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 ಸ್ತೋತ್ರ.
ಪರಲೋಕ ಮತ್ತು ಭೂಲೋಕ ದೇವರಾಗಿರುವಾತನೇ ನಿಮಗೆ, ಭೂಲೋಕದ ಕೊನೆಯವರೆಗೂ ಯಾಕೋಬ ವಂಶದವರನ್ನು ಆಳುವಂಥ ದೇವರೇ ನಿಮಗೆ, ಅದ್ಭುತಗಳ ದೇವರಾಗಿರುವಾತನೇ ನಿಮಗೆ, ಪರಾಕ್ರಮಿಯಾದ ದೇವರಾಗಿರುವಾತನೇ ನಿಮಗೆ, ಸರ್ವಶಕ್ತನಾದ ದೇವರಿಗರಾಗಿರುವಾತನೇ ನಿಮಗೆ, ಭೀಕರವಾದ ಬಿರುಗಾಳಿಯಿಂದ ತೆರೆಗಳು ಉಕ್ಕೇರಿದಾಗ ಸಮುದ್ರವನ್ನು ಅಂಕೆಯಲ್ಲಿಟ್ಟುಕೊಂಡಿರುವ ದೇವರೇ ನಿಮಗೆ, ನಂಬಿಕೆಯ ಮೂಲಕ ತಂದೆಯಾದ ದೇವರಾಗಿರುವಾತನೇ ನಿಮಗೆ.
ಸ್ತೋತ್ರ. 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 ಸ್ತೋತ್ರ.
ಒಬ್ಬನೇ ಸತ್ಯ ದೇವರಾಗಿರುವ ತಂದೆಯಾಗಿರುವಾತನೇ ನಿಮಗೆ.
ಸ್ತೋತ್ರ.
ತಂದೆಯಾಗಿರುವ ಒಬ್ಬನೇ ದೇವರಾಗಿರುವಾತನೇ ನಿಮಗೆ.
ಸ್ತೋತ್ರ.
ಏಕ ದೇವರಾಗಿರುವ ಒಬ್ಬನೇ ದೇವರಾಗಿರುವ ಆತನೇ ನಿಮಗೆ.
ಸ್ತೋತ್ರ.
ಏಕ ದೇವರಾಗಿರುವ ಘನವನ್ನು ಮಹಿಮೆಯನ್ನು ಹೊಂದುತ್ತಿರುವ ಆತನೇ ನಿಮಗೆ.
ಸ್ತೋತ್ರ.
ಕರ್ತನಾದ ಯೇಸು ಕ್ರಿಸ್ತನ ದೇವರು, ಪ್ರಭಾವಪೂರ್ಣನಾದ ದೇವರು ಆಗಿರುವ ಆತನೇ.
ಸ್ತೋತ್ರ.
ಪರಲೋಕ ದೇವರಾಗಿರುವ ಆತನೇ.
ಸ್ತೋತ್ರ.
ಪರಿಶುದ್ಧ ದೇವರಾಗಿರುವ ಆತನೇ.
ಸ್ತೋತ್ರ.
ಸತ್ಯ ದೇವರಾಗಿರುವ ಆತನೇ.
ಸ್ತೋತ್ರ.
ರಕ್ಷಿಸುವ ದೇವರಾಗಿರುವ ಆತನೇ ನಿಮಗೆ.
ಸ್ತೋತ್ರ.
ವಾಗ್ದಾನಗಳ ದೇವರೇ ನಿಮಗೆ.
ಸ್ತೋತ್ರ.
ಕೃಪಾ ವಾಗ್ದಾನಗಳನ್ನು ನೆರವೇರಿಸುವ ದೇವರೇ ನಿಮಗೆ.
ಸ್ತೋತ್ರ.
ನಿರೀಕ್ಷೆಯ ಮೂಲನಾದ ದೇವರೇ ನಿಮಗೆ.
ಸ್ತೋತ್ರ.
ಕರುಣೆಯುಳ್ಳಾಗಿರುವ ಆತನೇ ನಿಮಗೆ.
ಸ್ತೋತ್ರ.
ಕರುಣಾನಿಧಿಯಾಗಿರುವ ದೇವರೇ ನಿಮಗೆ.
ಸ್ತೋತ್ರ.
ನೀತಿಯುಳ್ಳ ದೇವರಾಗಿರುವ ಆತನೇ ನಿಮಗೆ.
ಸ್ತೋತ್ರ.
ಮುಯ್ಯಿ ತೀರಿಸುವ ದೇವರೇ ನಿಮಗೆ.
ಸ್ತೋತ್ರ.
ನಿರ್ವಂಚಕನಾದ ದೇವರೇ ನಿಮಗೆ.
ಸ್ತೋತ್ರ.
ಯಥಾರ್ಥವುಳ್ಳ ದೇವರೇ ನಿಮಗೆ.
ಸ್ತೋತ್ರ.
ಸೇನಾಧೀಶ್ವರನಾಗಿರುವ ದೇವರೇ ನಿಮಗೆ.
ಸ್ತೋತ್ರ.
ನನ್ನ ದೇವರೇ ನಿಮಗೆ.
ಸ್ತೋತ್ರ.
ನಮ್ಮ ದೇವರೇ ನಿಮಗೆ.
ಸ್ತೋತ್ರ.
ನಮ್ಮನ್ನು ಹುಟ್ಟಿಸಿದ ದೇವರೇ ನಿಮಗೆ.
ಸ್ತೋತ್ರ.
ನಮ್ಮನ್ನು ನಡೆಸುವ ದೇವರೇ ನಿಮಗೆ.
ಸ್ತೋತ್ರ.
ನಮ್ಮನ್ನು ನೋಡುವ ದೇವರೇ ನಿಮಗೆ.
ಸ್ತೋತ್ರ.
ದರ್ಶನವನ್ನು ನೀಡುವ ದೇವರೇ ನಿಮಗೆ.
ಸ್ತೋತ್ರ.
ಎಲ್ಲ ಶರೀರಗಳ ಆತ್ಮಗಳ ದೇವರಾಗಿರುವ ಆತನೇ ನಿಮಗೆ.
ಸ್ತೋತ್ರ.
ನಿರಂತರ ಸ್ತುತಿ ಹೊಂದತಕ್ಕ ದೇವರಾಗಿರುವ ನಿಮಗೆ.
ಸ್ತೋತ್ರ.
ರಹಸ್ಯಗಳನ್ನು ಪ್ರಕಟ ಮಾಡುವ ಆತನೇ ನಿಮಗೆ.
ಸ್ತೋತ್ರ.
ಒಡೆಯನಾಗಿರುವ ಆತನೇ ನಿಮಗೆ.
ಸ್ತೋತ್ರ.
ರಾಜರ ಒಡೆಯನು ದೇವಾದಿ ದೇವನೂ ಆಗಿರುವ ದೇವರೇ ನಿಮಗೆ.
ಸ್ತೋತ್ರ.
ಮಹಾದೇವರಾಗಿರುವ ಆತನೇ ನಿಮಗೆ.
ಸ್ತೋತ್ರ.
ಐಶ್ವರ್ಯವುಳ್ಳ ತಂದೆಯಾದ ದೇವರೇ ನಿಮಗೆ.
ಸ್ತೋತ್ರ.
ಕೊರತೆಯನ್ನು ನೀಗಿಸುವ ದೇವರೇ ನಿಮಗೆ.
ಸ್ತೋತ್ರ.
ಬೆಳೆಸುವ ದೇವರಾಗಿರುವ ಆತನೇ ನಿಮಗೆ.
ಸ್ತೋತ್ರ.
ನಮ್ಮನ್ನು ದೃಢಪಡಿಸುವ ದೇವರೇ ನಿಮಗೆ.
ಸ್ತೋತ್ರ.
ಶಾಂತಿದಾಯಕನಾದ ದೇವರಾಗಿರುವ ಆತನೇ ನಿಮಗೆ.
ಸ್ತೋತ್ರ.
ದುಷ್ಟರ ಮೇಲೆ ಕೋಪವುಳ್ಳ ದೇವರಾಗಿರುವ ಆತನೇ ನಿಮಗೆ.
ರೋಷವುಳ್ಳ ದೇವರಾಗಿರುವಾತನೇ ನಿಮಗೆ, ಕ್ಷಮಿಸುವ ದೇವರಾಗಿರುವಾತನೇ ನಿಮಗೆ, ಅದ್ಭುತಗಳನ್ನು ಮಾಡುವ ದೇವರಾಗಿರುವಾತನೇ ನಿಮಗೆ, ನಮ್ಮ ರಕ್ಷಕನಾಗಿರುವ ದೇವರಾಗಿರುವಾತನೇ ನಿಮಗೆ, ನಮ್ಮ ನಿರೀಕ್ಷೆಯ ದೇವರಾಗಿರುವಾತನೇ ನಿಮಗೆ, ನಮ್ಮ ಆನಂದ ನಿಧಿಯಾಗಿರುವಾತನೇ ನಿಮಗೆ, ಹೆಸರಿಡಿದು ಕರೆಯುವ ದೇವರಾಗಿರುವ ಆತನೇ ನಿಮಗೆ, ಇಲ್ಲದ್ದನ್ನು ಇರುವಾಗಿ ಕರೆಯುವ ದೇವರಾಗಿರುವ ಆತನೇ ನಿಮಗೆ, ಸತ್ಯವುಳ್ಳ ತಂದೆಯಾಗಿರುವ ಆತನೇ ನಿಮಗೆ, ಮರೆಮಾಡಿಕೊಳ್ಳುವ ದೇವರಾಗಿರುವುದಕ್ಕೆ ಸ್ತೋತ್ರ.
ಸ್ತೋತ್ರ. ಸ್ತೋತ್ರ. ಸ್ತೋತ್ರ. ಸ್ತೋತ್ರ. ಸ್ತೋತ್ರ. ಸ್ತೋತ್ರ. ಸ್ತೋತ್ರ. ಸ್ತೋತ್ರ. ಸ್ತೋತ್ರ. ಸ್ತೋತ್ರ.
ನಮಗೆ ಪ್ರಕಾಶವನ್ನು ಅನುಗ್ರಹಿಸುವ ದೇವರೇ ನಿಮಗೆ, ಅತ್ಯಂತ ರಮಣೀಯವಾದ ಚೀಯೋನಿನಿಂದ ಪ್ರಕಾಶಿಸುವ ದೇವರೇ ನಿಮಗೆ,
ಸ್ತೋತ್ರ. ಸ್ತೋತ್ರ.
ತಲಾತಲಾಂತರಕ್ಕೂ ಆಳುವ ಕರ್ತನಾಗಿರುವ ದೇವರೇ ನಿಮಗೆ, ತನ್ನ ಪರಿಶುದ್ಧತ್ವದಿಂದ ಕೂಡಿದಾತನಾದ ದೇವರಾಗಿರುವ ಆತನೇ ನಿಮಗೆ, ನಿರ್ಮಲ ಚಿತ್ತರಾದ ಇಸ್ರಾಯೇಲರಿಗೆ ದಯಾಪರನಾದ ದೇವರೇ ನಿಮಗೆ, ಸಮೀಪದಲ್ಲಿ ಮತ್ತು ದೂರದಲ್ಲಿ ಇರುವ ದೇವರಾಗಿರುವ ಆತನೇ ನಿಮಗೆ, ಕರ್ತನಾಗಿರುವ ತಂದೆಯಾಗಿರುವ ಆತನೇ ನಿಮಗೆ, ಸಮಾಧಾನದ ಕರ್ತನಾಗಿರುವ ದೇವರೇ ನಿಮಗೆ, ಸೇನೆಗಳ ಅಧಿಪತಿಯಾಗಿರುವ ದೇವರೇ ನಿಮಗೆ, ಅರಸುಗಳ ಕರ್ತನಾಗಿರುವ ಆತನೇ ನಿಮಗೆ,
ಸ್ತೋತ್ರ. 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 ಸ್ತೋತ್ರ.
ಆಲೋಚನಾ ಕರ್ತನಾಗಿರುವ ದೇವರೇ ನಿಮಗೆ, ಆರೋಗ್ಯದಾಯಕನಾದ ಕರ್ತನಾಗಿರುವ ಆತನೇ ನಿಮಗೆ, ಉನ್ನತವಾದ ಕರ್ತನಾಗಿರುವ ಆತನೇ ನಿಮಗೆ, ನಮ್ಮನ್ನು ಪರಿಶುದ್ಧಪಡಿಸುವ ಆತನೇ ನಿಮಗೆ, ಪರಿಶುದ್ಧನಾದ ಕರ್ತನಾಗಿರುವ ಆತನೇ ನಿಮಗೆ, ನಮ್ಮ ಸಧರ್ಮವಾಗಿರುವ ಕರ್ತನೇ ನಿಮಗೆ, ಕರ್ತನು ನನಗೆ ಬೆಳಕು ಆಗಿರುವುದಕ್ಕಾಗಿ
ಸ್ತೋತ್ರ. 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 ಸ್ತೋತ್ರ.
ಸಮಸ್ತ ಜನರ ದೇವರಾಗಿರುವ ಆತನೇ ನಿಮಗೆ, ನನಗೆ ಸಹಾಯ ಮಾಡುವ ಕರ್ತನಾಗಿರುವ ಆತನೇ ನಿಮಗೆ, ದೇವರಾತ್ಮನಾಗಿರುವ ದೇವರೇ ನಿಮಗೆ, ಯೇಸು ಕ್ರಿಸ್ತನೆಂಬ ಒಬ್ಬನೇ ಕರ್ತನಾಗಿರುವ ದೇವರೇ ನಿಮಗೆ, ಸ್ತುತಿಗೆ ಪಾತ್ರನಾದ ಕರ್ತನೇ ನಿಮಗೆ, ಕರ್ತನೇ ಒಳ್ಳೆಯವನಾಗಿರುವ ಆತನೇ ನಿಮಗೆ, ಕರ್ತನೇ ಮಾರ್ಪಡದಾತನೇ ನಿಮಗೆ, ಕರ್ತನೇ ನಂಬಿಕೆಯುಳ್ಳ ದೇವರೇ ನಿಮಗೆ, ಅರಸನಾದ ಕರ್ತನಾಗಿರುವ ಆತನೇ ನಿಮಗೆ, ರಾಜಾದಿ ರಾಜನಾಗಿರುವ ಆತನೇ ನಿಮಗೆ, ಮಹಿಮೆಯುಳ್ಳ ಅರಸನಾಗಿರುವ ಆತನೇ ನಿಮಗೆ, ಮಹಾ ಅರಸನಾಗಿರುವಾತನೇ ನಿಮಗೆ, ಪರಿಶುದ್ಧ ಅರಸನಾಗಿರುವಾತನೇ ನಿಮಗೆ, ಸಾಲೋಮಿನ ರಾಜನಾಗಿರುವಾತನೇ ನಿಮಗೆ, ನೀತಿಯ ರಾಜನಾಗಿರುವಾತನೇ ನಿಮಗೆ, ನಿರ್ಮಲವುಳ್ಳ ರಾಜನಾಗಿರುವಾತನೇ ನಿಮಗೆ, ನಿತ್ಯನಾದ ರಾಜನಾಗಿರುವಾತನೇ ನಿಮಗೆ,
ಸ್ತೋತ್ರ. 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 ಸ್ತೋತ್ರ.
ನಿರ್ಲಯನಾದ ಅರಸನಾಗಿರುವಾತನೇ ನಿಮಗೆ, ಅದೃಶ್ಯನಾದ ದೇವರಾಗಿರುವಾತನೇ ನಿಮಗೆ, ಯಹೂದ್ಯರ ದೇವರಾಗಿರುವಾತನೇ ನಿಮಗೆ, ಇಸ್ರಾಯೇಲಿನ ಅರಸನಾದ ದೇವರಾಗಿರುವಾತನೇ ನಿಮಗೆ, ಯಶೂರಿನ ಅರಸನಾದ ದೇವರಾಗಿರುವಾತನೇ ನಿಮಗೆ, ಅರಸುಗಳ ಕರ್ತನಾಗಿರುವಾತನೇ ನಿಮಗೆ, ಅರಸುಗಳ ಜಯಪ್ರದನಾಗಿರುವಾತನೇ ನಿಮಗೆ, ಭೂರಾಜರ ಒಡೆಯನಾಗಿರುವಾತನೇ ನಿಮಗೆ, ಅರಸುಗಳಿಗೆ ಭಯಂಕರನಾಗಿರುವಾತನೇ ನಿಮಗೆ, ಸಮಾಧಾನದ ಪ್ರಭುವಾಗಿರುವಾತನೇ ನಿಮಗೆ, ನೀತಿಯ ರಾಜನಾಗಿರುವಾತನೇ ನಿಮಗೆ, ಯುಗ ಯುಗಾಂತರಗಳಲ್ಲಿಯೂ ಅರಸನಾಗಿರುವ ದೇವರೇ ನಿಮಗೆ, ನನ್ನ ನಮ್ಮ ರಾಜನಾಗಿರುವಾತನೇ ನಿಮಗೆ, ಪರಲೋಕ ಭೂಲೋಕಗಳ ಒಡೆಯನಾಗಿರುವಾತನೇ ನಿಮಗೆ, ಸಮಸ್ತ ಭೂಮಿಯ ಕರ್ತನಾಗಿರುವಾತನೇ ನಿಮಗೆ, ಪರಿಶುದ್ಧನೂ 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 ಆಗಿರುವಾತನೇ ನಿಮಗೆ, ಇಸ್ರಾಯೇಲಿನ ಪರಿಶುದ್ಧ ದೇವರೇ ನಿಮಗೆ, ದೇವರೇ ಪರಿಶುದ್ಧನಾಗಿರುವ ಆತನೇ ನಿಮಗೆ, ನಿತ್ಯವಾಗಿ ವಾಸಿಸುವ ಪರಿಶುದ್ಧನಾಗಿರುವ ದೇವರೇ ನಿಮಗೆ, ಕರ್ತನಾದ ದೇವರು ಪರಿಶುದ್ಧನೂ ಆಗಿರುವ ಆತನೇ, ಪರಿಶುದ್ಧತ್ವದಲ್ಲಿ ಮಹಿಮೆಯುಳ್ಳವನಾಗಿರುವ ಆತನೇ ನಿಮಗೆ, ಪರಿಶುದ್ಧತ್ವದಲ್ಲಿ ಮಹಿಮೆ ಹೊಂದಿದಾತನೇ ನಿಮಗೆ, ಯೆಹೋವಾ ದೇವರೇ ನಿಮಗೆ, ಯೆಹೋವಾ ಈರೇ ನಿಮಗೆ, ಯೆಹೋವಾ ಶಾಲೋಮ್ ನಿಮಗೆ, ಯೆಹೋವಾ ಶಮ್ಮ ನಿಮಗೆ, ಯೆಹೋವಾ ನಿಸ್ಸಿಯೇ ನಿಮಗೆ, ಯೆಹೋವಾ ಇಲಿಯೋನ್ ನಿಮಗೆ, ಯೆಹೋವಾ ರೂವಾ ನಿಮಗೆ, ಯೆಹೋವಾ ಸಿದ್ಕೇನು ನಿಮಗೆ, ಯೆಹೋವಾ ಶಬಯೋತ್ ನಿಮಗೆ, ಎಲ್ಲ ನಾಮಕ್ಕೆ ಮೇಲಾದ ನಾಮವನ್ನು ಹೊಂದಿರುವ ಆತನೇ ನಿಮಗೆ, ಯೆಹೋವಾ ಮೆಕ್ಕಾದೀಸ್ ನಿಮಗೆ, ಸೃಷ್ಟಿಪಡಿಸುವ ಕರ್ತನಾಗಿರುವಾತನೇ ನಿಮಗೆ.
ಸ್ತೋತ್ರ. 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 ಸ್ತೋತ್ರ.
ಯೆಹೋವನೇ ನಮ್ಮ ನಿರ್ಮಾಣಿಕನೇ ನಿಮಗೆ.
ಸ್ತೋತ್ರ.
ಯೆಹೋವಾ ಎಲೋಹಿಮ್ ನಿಮಗೆ.
ಸ್ತೋತ್ರ.
ಯೆಹೋವನೇ ನನ್ನ ದೇವರೇ ನಿಮಗೆ.
ಸ್ತೋತ್ರ.
ಎಲೋಹಿಮ್ ನಮ್ಮ ಕಡೆ ಎಲ್ಲ ಕಡೆಯಲ್ಲಿರುವಾತನೇ ನಿಮಗೆ.
ಸ್ತೋತ್ರ.
ಯೆಹೋವಾ ಎಲೋಹ ನಿಮಗೆ.
ಸ್ತೋತ್ರ.
ಎಲ್ಶಡಾಯ್ ನಿಮಗೆ.
ಸ್ತೋತ್ರ.
ಯೇಸು ಎನ್ನುವ ನಾಮಕ್ಕೆ ಸ್ತೋತ್ರ.
ಸ್ತೋತ್ರ.
ಇಮ್ಮಾನುವೇಲ್ ಎಂಬ ನಾಮಕ್ಕೆ ಸ್ತೋತ್ರ.
ಸ್ತೋತ್ರ.
ದೇವರ ವಾಕ್ಯವೆಂಬಾತನಿಗೆ ಸ್ತೋತ್ರ.
ಸ್ತೋತ್ರ.
ಉನ್ನತೋನ್ನತವಾದ ನಿಮ್ಮ ನಾಮಕ್ಕೆ ಸ್ತೋತ್ರ.
ಸ್ತೋತ್ರ.
ನಿನ್ನ ಇಂಪಾದ ಹೆಸರಿಗೆ,
ಸ್ತೋತ್ರ.
ಸುರಿದ ತೈಲದಿಂದ ಸುಗಂಧದಂತೆ ವ್ಯಾಪಿಸುವ ನಿಮ್ಮ ನಾಮಕ್ಕೆ, ಸಾಮರ್ಥ್ಯದಿಂದ ಕೂಡಿದ ಮಹತ್ತರವಾದ ನಿನ್ನ ನಾಮಕ್ಕೆ, ಪರಿಶುದ್ಧವೂ ಭಯಂಕರವೂ ಆದ ನಿಮ್ಮ ಹೆಸರಿಗೆ, ಮಹತ್ವವುಳ್ಳ ನಿನ್ನ ನಾಮಕ್ಕೆ, ಎಲ್ಲ ನಾಮಕ್ಕೆ ಮೇಲಾದ ನಾಮವನ್ನು ಹೊಂದಿರುವ ದೇವರೇ ನಿಮಗೆ,
ಸ್ತೋತ್ರ. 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 ಸ್ತೋತ್ರ.
ನಿನ್ನ ನಾಮ ಮತ್ತು ಸಮೀಪವಾಗಿರುವುದಕ್ಕಾಗಿ ನಿಮಗೆ,
ಸ್ತೋತ್ರ.
ಬಲವಾದ ದುರ್ಗವಾಗಿರುವ ಆತನೇ ನಿಮಗೆ,
ಸ್ತೋತ್ರ.
ಪರಿಶುದ್ಧಾತ್ಮನೇ ನಿಮಗೆ, ಸತ್ಯದ ಆತ್ಮನೇ ನಿಮಗೆ, ಕೃಪೆಯ ಆತ್ಮನೇ ನಿಮಗೆ, ಮಹಿಮೆಯುಳ್ಳ ಆತ್ಮನೇ ನಿಮಗೆ, ಜೀವವನ್ನುಂಟು ಮಾಡುವ ಆತ್ಮನೇ ನಿಮಗೆ, ತಂದೆಯ ಆತ್ಮನೇ ನಿಮಗೆ, ಕ್ರಿಸ್ತನ ಆತ್ಮನೇ ನಿಮಗೆ, ತಿಳುವಳಿಕೆಯನ್ನು ಹುಟ್ಟಿಸುವ ಆತ್ಮನೇ ನಿಮಗೆ, ಬಲವನ್ನು ಕೊಡುವ ಆತ್ಮನೇ ನಿಮಗೆ, ಜೀವಾತ್ಮವನ್ನು ಉಂಟು ಮಾಡುವ ಆತನೇ ನಿಮಗೆ, ಸಿದ್ಧ ಮನಸ್ಸನ್ನು ಹುಟ್ಟಿಸುವ ಆತ್ಮನೇ ನಿಮಗೆ, ಜ್ಞಾನದ ಆತ್ಮನೇ ನಿಮಗೆ, ಕರ್ತನ ಆತ್ಮನೇ ನಿಮಗೆ, ಕರ್ತನಾಗಿರುವ ದೇವರಾತ್ಮನೇ ನಿಮಗೆ, ನಿತ್ಯಾತ್ಮನೇ ನಿಮಗೆ, ಉನ್ನತನಾದ ಆತ್ಮನೇ ನಿಮಗೆ, ಪರಿಶುದ್ಧಾತ್ಮನೇ ನಿಮಗೆ, ಮಗನ ಆತ್ಮನಾಗಿರುವ ಆತನೇ ನಿಮಗೆ, ಪುತ್ರ ಸ್ವೀಕಾರಾತ್ಮನೇ ನಿಮಗೆ, ಒಳ್ಳೆಯ ಆತ್ಮನೇ ನಿಮಗೆ, ಸತ್ಯದ ಆತ್ಮನಾಗಿರುವ ಆತನೇ ನಿಮಗೆ.
ಸ್ತೋತ್ರ. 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 ಸ್ತೋತ್ರ.
ವಿಜ್ಞಾಪಿಸುವ ಆತ್ಮನಾಗಿರುವ ಆತನೇ ನಿಮಗೆ.
ಸ್ತೋತ್ರ.
ಅಭಿಮಾನ ತಾಪವುಳ್ಳ ಆತ್ಮನಾಗಿರುವ ಆತನೇ ನಿಮಗೆ.
ಸ್ತೋತ್ರ.
ಮಾತಿಲ್ಲದಂತ ನರಳಾಟದಿಂದ ಬೇಡುವ ಪವಿತ್ರಾತ್ಮನಾಗಿರುವ ದೇವರೇ ನಿಮಗೆ.
ಸ್ತೋತ್ರ.
ಚಲಿಸುತ್ತಿರುವ ದೇವರಾತ್ಮನೇ ನಿಮಗೆ.
ಸ್ತೋತ್ರ.
ಆಲೋಚನಾ ಕರ್ತನಾದ ಆತ್ಮನೇ ನಿಮಗೆ.
ಸ್ತೋತ್ರ.
ಪ್ರವಾದನ ಆತ್ಮವುಳ್ಳಾತನೇ ನಿಮಗೆ.
ಸ್ತೋತ್ರ.
ಶುದ್ಧ ಹೃದಯವನ್ನು ಹುಟ್ಟಿಸುವ ಆತ್ಮನೇ ನಿಮಗೆ.
ಸ್ತೋತ್ರ.
ನ್ಯಾಯ ತೀರ್ಪಿನ ಆತ್ಮನಾಗಿರುವ ಆತನೇ ನಿಮಗೆ.
ಸ್ತೋತ್ರ.
ದಯಿಸುವ ಆತ್ಮನಾಗಿರುವ ಆತನೇ ನಿಮಗೆ.
ಸ್ತೋತ್ರ.
ಆಲ್ಫಾವು ಒಮೆಗಾವು ಆದಿಯೂ ಅಂತ್ಯವೂ ಆಗಿರುವ ಆತನೇ ನಿಮಗೆ.
ಸ್ತೋತ್ರ.
ಇರುವಾತನು, ಇದ್ದಾತನು ಮತ್ತು ಬರುವಾತನೂ ಆಗಿರುವ ಆತನೇ ನಿಮಗೆ.
ಸ್ತೋತ್ರ.
ಮೊದಲನೆಯವನು ಕಡೆಯವನು ಆಗಿರುವ ಆತನೇ ನಿಮಗೆ.
ಸ್ತೋತ್ರ.
ಸೃಷ್ಟಿಗೆ ಮೂಲನಾಗಿರುವ ಆತನೇ ನಿಮಗೆ.
ಸ್ತೋತ್ರ.
ಸದಾ ಇರುವಾತನೇ ನಿಮಗೆ.
ಸ್ತೋತ್ರ.
ಇರುವಾತನಾಗಿರುವಾತನೇ ನಿಮಗೆ.
ಸ್ತೋತ್ರ.
ಬರುವಾತನೇ ನಿಮಗೆ.
ಸ್ತೋತ್ರ.
ಪ್ರಿಯನಾಗಿರುವಾತನೇ ನಿಮಗೆ.
ಸ್ತೋತ್ರ.
ಮೇಲಣ ಲೋಕಗಳಲ್ಲಿ ಉನ್ನತೋನ್ನತನಾಗಿರುವ ದೇವರೇ ನಿಮಗೆ.
ಸ್ತೋತ್ರ.
ಆಕಾಶ ಮಂಡಳಗಳಿಗಿಂತ ಉನ್ನತನಾಗಿರುವ ಆತನೇ ನಿಮಗೆ.
ಸ್ತೋತ್ರ.
ಪರಾತ್ಪರನಾದ ದೇವರಾಗಿರುವ ಆತನೇ ನಿಮಗೆ.
ಸ್ತೋತ್ರ.
ಮಹಾ ಉನ್ನತನಾಗಿರುವ ದೇವರೇ ನಿಮಗೆ.
ಸ್ತೋತ್ರ.
ಮಹಾಬಲಶಾಲಿಯಾಗಿರುವ ಆತನೇ ನಿಮಗೆ.
ಸ್ತೋತ್ರ.
ಮಹಾನೀತಿಪರನಾಗಿರುವ ಆತನೇ ನಿಮಗೆ.
ಸ್ತೋತ್ರ.
ನೀತಿಯ ಸೂರ್ಯನಾಗಿರುವ ಆತನೇ ನಿಮಗೆ.
ಸ್ತೋತ್ರ.
ನೀತಿಯುಳ್ಳವನು ಯಥಾರ್ಥನೂ ಆಗಿರುವ ದೇವರೇ ನಿಮಗೆ.
ಸ್ತೋತ್ರ.
ಧರ್ಮ ಕಾರ್ಯಗಳಿಂದುಂಟಾಗುವ ಫಲಗಳನ್ನು ವೃದ್ಧಿಪಡಿಸುವ ಆತನೇ ನಿಮಗೆ.
ಸ್ತೋತ್ರ.
ನಂಬಿಗಸ್ತನಾಗಿರುವ ಆತನೇ ನಿಮಗೆ.
ಸ್ತೋತ್ರ.
ಒಪ್ಪಿಸಿಕೊಟ್ಟಾತನೇ ನಿಮಗೆ.
ಸ್ತೋತ್ರ.
ನಿರ್ದೋಷಿಯಾಗಿರುವ ಆತನೇ ನಿಮಗೆ.
ಸ್ತೋತ್ರ.
ನಿಷ್ಕಳಂಕನಾಗಿರುವ ಆತನೇ ನಿಮಗೆ.
ಸ್ತೋತ್ರ.
ರಕ್ಷಕನಾಗಿರುವ ಆತನೇ ನಿಮಗೆ.
ಸ್ತೋತ್ರ.
ಖೇಡ್ಯವಾಗಿರುವ ಆತನೇ ನಿಮಗೆ.
ಸ್ತೋತ್ರ.
ದುರ್ಗವಾಗಿರುವ ಆತನೇ ನಿಮಗೆ.
ಸ್ತೋತ್ರ.
ಆಶ್ರಯ ಗಿರಿಯಾಗಿರುವ ಆತನೇ ನಿಮಗೆ.
ಸ್ತೋತ್ರ.
ಕೋಟೆಯು ಆಶ್ರಯ ದುರ್ಗವಾಗಿರುವ ಆತನೇ ನಿಮಗೆ.
ವಿಶೇಷ ಸಹಾಯಕನಾಗಿರುವಾತನೇ ನಿಮಗೆ ನನ್ನ ರಕ್ಷಣೆಯ ಕೊಂಬೂ ಆಗಿರುವಾತನೇ ನಿಮಗೆ ರಕ್ಷಣಾ ನಾಯಕನಾಗಿರುವಾತನೇ ನಿಮಗೆ ನಮ್ಮ ಪ್ರಾಣಕ್ಕೆ ಲಂಗರವಾಗಿರುವಾತನೇ ನಿಮಗೆ ನಮ್ಮ ಆತ್ಮ ಪ್ರಿಯನಾಗಿರುವಾತನೇ ನಿಮಗೆ ಸ್ತೋತ್ರ.
ಸ್ತೋತ್ರ. ಸ್ತೋತ್ರ. ಸ್ತೋತ್ರ. ಸ್ತೋತ್ರ.
ಆತ್ಮದ ಮದಲಿಂಗನಾಗಿರುವಾತನೇ ನಿಮಗೆ ಸ್ತೋತ್ರ. ತಗ್ಗುಗಳ ತಾವರೆಯಾಗಿರುವಾತನೇ ನಿಮಗೆ ಸ್ತೋತ್ರ. ಗೋರಂಟೆಯ ಹೂಗೊಂಚಲು ಆಗಿರುವಾತನೇ ನಿಮಗೆ ಸ್ತೋತ್ರ. ಪ್ರಿಯನು ರಕ್ತಬೋಳ ಚೀಲದ ಹಾಗೆ ಇರುವವನೂ ಆಗಿರುವಾತನೇ ನಿಮಗೆ ಸ್ತೋತ್ರ. ಸರ್ವಾಂಗದಲ್ಲಿಯೂ ಮನೋಹರವಾಗಿರುವಾತನೇ ನಿಮಗೆ ಸ್ತೋತ್ರ. 10,000 ಜನರಲ್ಲಿ ಮೇಲಾದಾತನೇ ನಿಮಗೆ ಸ್ತೋತ್ರ. ಮಧುರ ನುಡಿಯುಳ್ಳಾತನೇ ನಿಮಗೆ ಸ್ತೋತ್ರ. ಬಿಳುಪು ಕೆಂಪು ಬಣ್ಣವುಳ್ಳಾತನೇ ನಿಮಗೆ ಸ್ತೋತ್ರ. ಉದಯ ಸೂಚಕ ನಕ್ಷತ್ರವಾಗಿರುವಾತನೇ ನಿಮಗೆ ಸ್ತೋತ್ರ. ಉದ್ಯಾನದ ವೃಕ್ಷದ ಫಲದಂತಿರುವಾತನೇ ನಿಮಗೆ ಸ್ತೋತ್ರ. ಜಿಂಕೆಯಂತೆಯೂ ಪ್ರಾಯದ ಎರಳೆಯಂತೆಯೂ ಇರುವಾತನೇ ನಿಮಗೆ ಸ್ತೋತ್ರ. ತರುಣಿಯರಿಂದ ಪ್ರೀತಿಸಲ್ಪಡುವಾತನೇ ನಿಮಗೆ ಸ್ತೋತ್ರ. ಯಥಾರ್ಥವಾಗಿಯೂ ಪ್ರೀತಿಸುವವನಾಗಿಯೂ ಇರುವಾತನೇ ನಿಮಗೆ ಸ್ತೋತ್ರ. ಪ್ರಿಯನಾಗಿರುವ ಕುಮಾರನೇ ನಿಮಗೆ ಸ್ತೋತ್ರ. ಉನ್ನತ ದೇವಕುಮಾರನಾಗಿರುವಾತನೇ ನಿಮಗೆ ಸ್ತೋತ್ರ. ಮನುಷ್ಯ ಕುಮಾರನಾಗಿರುವಾತನೇ ನಿಮಗೆ ಸ್ತೋತ್ರ. ಸರ್ವ ಸಂಪೂರ್ಣನಾದ ದೇವಕುಮಾರನಾಗಿರುವಾತನೇ ನಿಮಗೆ ಸ್ತೋತ್ರ. ದಾವೀದನ ಕುಮಾರನೆಂದು ಕರೆಯಲ್ಪಡುವಾತನೇ ನಿಮಗೆ ಸ್ತೋತ್ರ. ಯಾಜಕನಾಗಿ ಮಾಡಲ್ಪಟ್ಟಾತನೇ ನಿಮಗೆ ಸ್ತೋತ್ರ. ನಿನ್ನೆ ಈ ಹೊತ್ತು ನಿರಂತರವೂ ಏಕರೀತಿಯಾಗಿರುವಾತನೇ ನಿಮಗೆ ಸ್ತೋತ್ರ. ಪ್ರೀತಿ ಪೂರ್ಣನಾಗಿರುವಾತನೇ ನಿಮಗೆ ಸ್ತೋತ್ರ. ಪೂರ್ಣ ಸದ್ಗುಣವುಳ್ಳಾತನೇ ನಿಮಗೆ ಸ್ತೋತ್ರ. ಲೋಕಕ್ಕೆ ಬೆಳಕಾಗಿರುವಾತನೇ ನಿಮಗೆ ಸ್ತೋತ್ರ. ಜೀವವಾದ ಬೆಳಕಾಗಿರುವಾತನೇ ನಿಮಗೆ ಸ್ತೋತ್ರ. ಪ್ರತಿಯೊಬ್ಬ ಮನುಷ್ಯನಿಗೂ ಬೆಳಕನ್ನು ಕೊಟ್ಟು ಪ್ರಕಾಶಿಸುವ ಬೆಳಕಿನಂತಿರುವಾತನೇ ನಿಮಗೆ ಸ್ತೋತ್ರ. ಜೀವವಾದ ಸಾಕ್ಷಿಯಾಗಿರುವಾತನೇ ನಿಮಗೆ ಸ್ತೋತ್ರ. ಕೊಯ್ಯಲ್ಪಟ್ಟ ಕುರಿಮರಿಯಾಗಿರುವಾತನೇ ನಿಮಗೆ ಸ್ತೋತ್ರ. ಒಬ್ಬನೇ ಪಾಲಕನಾಗಿರುವಾಗ ದೇವರೇ ನಿಮಗೆ ಸ್ತೋತ್ರ. ಒಳ್ಳೆಯ ಕುರುಬನಾಗಿರುವಾತನೇ ನಿಮಗೆ ಸ್ತೋತ್ರ.
ಕಾಯುವ ಕುರುಬನಾಗಿರುವ ಆತನೇ ನಿಮಗೆ ಸ್ತೋತ್ರ. ನಮ್ಮ ದ್ರೋಹಗಳ ದೆಸೆಯಿಂದ ಗಾಯಪಟ್ಟಾತನೇ ನಿಮಗೆ ಸ್ತೋತ್ರ. ನಮ್ಮ ಅಪರಾಧಗಳ ನಿಮಿತ್ತ ಜಜ್ಜಲ್ಪಟ್ಟಾತನೇ ನಿಮಗೆ ಸ್ತೋತ್ರ. ನಮ್ಮ ಪಾಪಗಳ ನಿಮಿತ್ತ ಶಿಲುಬೆಯನ್ನು ಹೊತ್ತುಕೊಂಡು ಬಾಧೆಯನ್ನು ಅನುಭವಿಸಿದಾತನೇ ನಿಮಗೆ ಸ್ತೋತ್ರ. ನಮ್ಮ ಸಂಕಟಗಳನ್ನು ಹೊತ್ತುಕೊಂಡು ನಮ್ಮ ವ್ಯಾಧಿಯನ್ನು ಅನುಭವಿಸಿದಾತನೇ ನಿಮಗೆ ಸ್ತೋತ್ರ. ನಮಗಾಗಿ ರಕ್ತ ಸುರಿಸಿದಾತನೇ ನಿಮಗೆ ಸ್ತೋತ್ರ. ನಮಗೆ ಸಮಾಧಾನ ಉಂಟು ಮಾಡುವ ದಂಡನೆಯನ್ನು ಅನುಭವಿಸುವ ಆತನೇ ನಿಮಗೆ ಸ್ತೋತ್ರ. ನಮ್ಮೆಲ್ಲರಿಗಾಗಿ ಮರಣವನ್ನು ಅನುಭವಿಸಿದಾತನೇ ನಿಮಗೆ ಸ್ತೋತ್ರ. ನಮಗೋಸ್ಕರ ಹಾಸ್ಯಕ್ಕೆ ಗುರಿಯಾದಾತನೇ ನಿಮಗೆ ಸ್ತೋತ್ರ. ಮನುಷ್ಯರಿಂದ ನಿಂದಿಸಲ್ಪಟ್ಟಾತನೇ ನಿಮಗೆ ಸ್ತೋತ್ರ. ಜನರಿಂದ ತಿರಸ್ಕಾರ ಹೊಂದಿದಾತನೇ ನಿಮಗೆ ಸ್ತೋತ್ರ. ದ್ರೋಹಿಗಳಿಗಾಗಿ ವಿಜ್ಞಾಪಿಸಿದಾತನೇ ನಿಮಗೆ ಸ್ತೋತ್ರ. ದ್ರೋಹಿಗಳೊಂದಿಗೆ ಎಣಿಸಲ್ಪಟ್ಟಾತನೇ ನಿಮಗೆ ಸ್ತೋತ್ರ. ಗುಣಪಡಿಸುವ ನಿನ್ನ ಬಾಸುಂಡೆಗಳಿಗಾಗಿ ನಿಮಗೆ ಸ್ತೋತ್ರ. ಜೀವದಿಂದೆದ್ದಾತನಿಗೆ ಸ್ತೋತ್ರ. ಪುನರುತ್ಥಾನವೂ ಜೀವವೂ ಆಗಿರುವಾತನೇ ನಿಮಗೆ ಸ್ತೋತ್ರ. ಚೊಚ್ಚಲು ಮಗನಾಗಿರುವ ಆತನೇ ನಿಮಗೆ ಸ್ತೋತ್ರ. ಪ್ರಥಮ ಫಲವಾದಾತನೇ ನಿಮಗೆ ಸ್ತೋತ್ರ. ನಾನೇ ಬಾಗಿಲು ಎಂದು ಹೇಳಿದಾತನೇ ನಿಮಗೆ ಸ್ತೋತ್ರ. ಮರಣವನ್ನು ಮುರಿದು ಜಯಿಸಿದಾತನೇ ನಿಮಗೆ ಸ್ತೋತ್ರ. ಮರಣದಿಂದ ಪಾಪದ ಕೊಂಡಿಯನ್ನು ಮುರಿದಾತನೇ ನಿಮಗೆ ಸ್ತೋತ್ರ. ಮರಣದ ಮತ್ತು ಪಾತಾಳದ ಬೀಗದ ಕೈಗಳನ್ನು ಹೊಂದಿದಾತನೇ ನಿಮಗೆ ಸ್ತೋತ್ರ. ದಾವೀದನ ಬೀಗದ ಕೈಯುಳ್ಳಾತನೇ ನಿಮಗೆ
ಸ್ತೋತ್ರ.
ಯಾರೂ ತೆರೆಯದಂತೆ ಮುಚ್ಚಿದಾತನಿಗೆ ಸ್ತೋತ್ರ. ಯಾರೂ ಮುಚ್ಚಕೂಡದಂತೆ ತೆರೆಯುವಾತನಿಗೆ ಸ್ತೋತ್ರ. ಜೀವದ ರೊಟ್ಟಿಯಾಗಿರುವಾತನೇ ನಿಮಗೆ ಸ್ತೋತ್ರ. ಸತ್ತವರೊಳಗಿಂದ ಎದ್ದು ಬಂದಾತನಿಗೆ ಸ್ತೋತ್ರ. ಜೀವವುಳ್ಳ ನದಿಯಾಗಿರುವಾತನೇ ನಿಮಗೆ ಸ್ತೋತ್ರ. ಆಕಾಶದಿಂದ ಬಂದ ರೊಟ್ಟಿಯಾಗಿರುವಾತನೇ ನಿಮಗೆ ಸ್ತೋತ್ರ. ಬದುಕಿರುವುದಕ್ಕೂ ಬಹುಕಾಲ ಇರುವುದಕ್ಕೂ ಆಧಾರನಾಗಿರುವಾತನೇ ನಿಮಗೆ
ಸ್ತೋತ್ರ.
ಹಾಲೆಲೂಯಾ. ಸ್ತೋತ್ರ ಸ್ವಾಮಿ, ಸ್ತೋತ್ರ ದೇವರೇ.